ಮಕ್ಕಳ ಎಂಜಾಯ್ಗೆ ಸುಂದರ ತಾಣ ಗದಗ್ ಬಳಿ ಇರುವ ವಿಮಲ್ ರೆಸಾರ್ಟ್. ಗದಗ್ ನಗರದಿಂದ ಶಿರಹಟ್ಟಿ ರಸ್ತೆಯ ಮಾರ್ಗವಾಗಿ ಕೇವಲ ಹನ್ನೆರಡು ಕಿಲೋಮೀಟರ್ ಕ್ರಮಿಸಿದರೆ ಸಾಕು, ಒಂದು ಸುಂದರವಾದ ವಿಹಂಗಮ ವಿಹಾರ ತಾಣ ವಿಮಲ್ ರೆಸಾರ್ಟ್ ತಮ್ಮನ್ನು ಸ್ವಾಗತಿಸುತ್ತದೆ. ಇಲ್ಲಿ ಒಳಗೆ ಪ್ರವೇಶಿಸಿದ ಕೂಡಲೇ ರುಚಿಕರವಾದ ಹಾಗೂ ಆರೋಗ್ಯಕರ welcome drinks ನೀಡಲಾಗುತ್ತದೆ. ಇಲ್ಲಿ ಬೆಳಗ್ಗೆ ಟಿಫನ್, ಟೀ, ಕಾಫಿ, ಮಧ್ಯಾಹ್ನ ಊಟ, ಸಾಯಂಕಾಲ ಬ್ರೇಕ್ಫಾಸ್ಟ್ನೊಂದಿಗೆ ಟೀ, ಕಾಫಿ ನೀಡಲಾಗುತ್ತದೆ. ಇಲ್ಲಿ ನಿರ್ಮಲವಾದ ವಾತಾವರಣ ಇದ್ದು ಚಿಕ್ಕ ಮಕ್ಕಳು ವಿವಿಧ ರೀತಿಯ ಮನರಂಜನೆಯ ಆಟಗಳನ್ನು ಆಡಬಹುದು. ಜೊತೆಗೆ ಸ್ವಿಮ್ಮಿಂಗ್ ಪೂಲ್ ಹಾಗೂ ರೈನ್ ಡ್ಯಾನ್ಸ್ ವ್ಯವಸ್ಥೆ ಇದ್ದು ಎಂಜಾಯ್ ಮಾಡಬಹುದಾಗಿದೆ. ದೊಡ್ಡವರಿಗೆ ಜಿಪ್ಲೈನ್ ಹಾಗೂ ಸ್ಕೈ ಸೈಕ್ಲಿಂಗ್ ಸಹಿತ ಇನ್ನೂ ವಿವಿಧ ರೀತಿಯ ಸಾಹಸ ಕ್ರೀಡೆಗಳು ಸಹ ಇಲ್ಲಿವೆ. ಒಟ್ಟಾರೆಯಾಗಿ ಇಡೀ ಉತ್ತರ ಕರ್ನಾಟಕದಲ್ಲಿ ಸುಸಜ್ಜಿತವಾದ ರೆಸಾರ್ಟ್ ಎಂದು ಹೆಸರುವಾಸಿಯಾದ ವಿಮಲ್ ರೆಸಾರ್ಟ್ಗೆ ನೀವು ಸಹ ಒಮ್ಮೆ ಕುಟುಂಬ ಸಮೇತ ಭೇಟಿ ನೀಡಬಹುದು. ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರ್.